Hello aspirants, welcome to India for IAS. ಕನ್ನಡದಲ್ಲಿ CurrentAffairs ಅನ್ನ ಪ್ರಸ್ತುತಪಡಿಸುವ ಸರಣಿಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ಶಿವಲಿಂಗಯ್ಯ. ಸೊ ಈ ವಿಡಿಯೋದಲ್ಲಿ ನಾವು ಡಿಸ್ಕಸ್ ಮಾಡ್ತಿರುವಂಥ ಟಾಪಿಕ್ ಬಂದು ಭಾರತ್ ನೆಟ್ ಅನ್ನುವಂಥದ್ದು. ಸೊ ನಿಮ್ಗೆಲ್ಲರಿಗೆ ಇತ್ತೀಚಿನ ಮಾಹಿತಿಯಂತೆ ಭಾರತದಲ್ಲಿ ಭಾರತ್ ನೆಟ್ ಯೋಜನೆ ಅಡಿನಲ್ಲಿ 2.18 ಲಕ್ಷಕ್ಕೂ ಹೆಚ್ಚು ಗ್ರಾಮ ಪಂಚಾಯಿತಿಗಳನ್ನ GPS ಸೇವೆಗೆ ಸಿದ್ಧಪಡಿಸಲಾಗಿದೆ. ಅಂದ್ರೆ ಭಾರತ್ ನೆಟ್ ಯೋಜನೆ ಅಡಿನಲ್ಲಿ 2.18 ಲಕ್ಷಕ್ಕೂ ಹೆಚ್ಚು ಗ್ರಾಮ ಪಂಚಾಯಿತಿಗಳನ್ನ ಈ ಒಂದು ಭಾರತ್ ನೆಟ್ ಸೇವೆ ಅಡಿನಲ್ಲಿ ಸಿದ್ಧಪಡಿಸಲಾಗಿದೆ. ಸೊ ಎಂಬಂತಹ ಒಂದು ಮಾಹಿತಿಯನ್ನ ನಮಗೆಲ್ಲ ನೋಡ್ತಾ ಇದ್ದೀವಿ. ಸೊ ಆದ್ರಿಂದಾಗಿ ಏನಿದು ಭಾರತ್ ನೆಟ್ ಅಂದ್ರೆ, ಸೊ ಯಾಕೆ ಇದು ತುಂಬಾನೇ ಮಹತ್ವವನ್ನ ಹೊಂದಿದೆ, ಅದರಲ್ಲೂ ಕೂಡ ಈ ಒಂದು ಲೈಕ್ ಗ್ರಾಮೀಣ ಮಟ್ಟದಲ್ಲಿ ಅಥವಾ ಗ್ರಾಮ ಪಂಚಾಯತ್ಗಳ ಒಂದು ಮಟ್ಟದಲ್ಲಿ ಇದು ತುಂಬಾನೇ ನಮಗೆ ಏನು ಇಂಪಾರ್ಟೆನ್ಸ್ ಅನ್ನ ಹೊಂದಿದೆ. ಸೊ ಆ ದೃಷ್ಟಿಯಿಂದಾಗಿ ಮೊದಲಿಗೆ ಈ ಭಾರತ್ ನೆಟ್ ಅಂದ್ರೆ ಏನು ಅಂತ ನೋಡ್ತಾ ಬಂದಾಗ, ಇದೊಂದು ರಾಷ್ಟ್ರೀಯ ಆಪ್ಟಿಕಲ್ ಫೈಬರ್ ನೆಟ್ವರ್ಕ್ ಅಂತ ಕರ್ಕೋತೀವಿ. 2001ರಲ್ಲಿ ಇದನ್ನು ಮೊದಲು ಶುರು ಮಾಡಲಾಗಿರುತ್ತೆ. ಬಟ್ 2015ರಲ್ಲಿ ಈ ರಾಷ್ಟ್ರೀಯ ಆಪ್ಟಿಕಲ್ ಫೈಬರ್ ನೆಟ್ವರ್ಕ್ ಅನ್ನುವಂಥದ್ದನ್ನ ಒಂದು ಭಾರತ್ ನೆಟ್ ಅಂತ, ಅಂದ್ರೆ ಸಂವಹನ ಸಚಿವಾಲಯದ ಅಡಿನಲ್ಲಿ ಇದನ್ನ ಭಾರತ್ ನೆಟ್ ಯೋಜನೆ ಅಂತ ಮರುನಾಮಕರಣ ಮಾಡಲಾಗತ್ತೆ. ಇದಕ್ಕೆ ಮುಂಚೆ ಇದನ್ನ ರಾಷ್ಟ್ರೀಯ ಆಪ್ಟಿಕಲ್ ಫೈಬರ್ ನೆಟ್ವರ್ಕ್ ಅಂತ ಕರೀತಾ ಇದ್ರು. ಆ ನಂತರದಲ್ಲಿ ಅಂದ್ರೆ 2015ರಲ್ಲಿ ಆ ಯೋಜನೆಯನ್ನ ಸಂವಹನ ಸಚಿವಾಲಯದ ಅಡಿನಲ್ಲಿ ಅದನ್ನ ಭಾರತ್ ನೆಟ್ ಯೋಜನೆ ಅಂತ ಕರೆಯಲಾಗತ್ತೆ. ಅಂಡ್ ಈ ಭಾರತ್ ನೆಟ್ ಯೋಜನೆಯ ಉದ್ದೇಶ ಏನು ಅಂತ ಬಂದ್ರೆ, ಪ್ರತಿ ಗ್ರಾಮ ಪಂಚಾಯತ್ಗಳಿಗೆ ಒಂದು ಹೆಚ್ಚಿನ ವೇಗವಾದಂತಹ ಒಂದು ಬ್ರಾಡ್ಬ್ಯಾಂಡ್ ಸಂಪರ್ಕ ಸೇವೆಯನ್ನು ಒದಗಿಸುವಂಥದ್ದೇ ಈ ಒಂದು ಭಾರತದ ಭಾರತ ನೆಟ್ ಯೋಜನೆಯ ಒಂದು ಉದ್ದೇಶವಾಗಿರುತ್ತೆ. ಇದನ್ನ ಇವನ್ ವಿಶ್ವದ ಅತಿ ದೊಡ್ಡ ಗ್ರಾಮೀಣ ದೂರ ಸಂಪರ್ಕ ಯೋಜನೆ ಅಂತಲೂ ಕೂಡ ಕರ್ಕೋತಾರೆ. ಯಾಕೆಂದ್ರೆ ಈ ಯೋಜನೆ ಅಡಿನಲ್ಲಿ 2 ಲಕ್ಷಕ್ಕೂ ಅಥವಾ 2.5 ಲಕ್ಷಕ್ಕೂ ಹೆಚ್ಚು ಗ್ರಾಮ ಪಂಚಾಯಿತಿಗಳನ್ನ ಸಂಪರ್ಕಿಸುವಂತಹ ಒಂದು ಕೆಲಸವನ್ನ ಮಾಡಲಾಗುತ್ತೆ. ಅದರಿಂದಾಗಿ ಇದನ್ನ ವಿಶ್ವದ ಅತಿ ದೊಡ್ಡ ಗ್ರಾಮೀಣ ದೂರ ಸಂಪರ್ಕ ಯೋಜನೆ ಅಂತಾನೆ ಕರೀತಾರೆ. ಸೊ ಈ ಒಂದು ಲೈಕ್ ಏನು ದೂರ ಸಂಪರ್ಕವನ್ನ ಯೋಜನೆಯನ್ನ ಅಥವಾ ದೂರ ಸಂಪರ್ಕವನ್ನ ನಾವು ನೀಡೋದ್ರ ಮೂಲಕ ಈ ಆರೋಗ್ಯವಾಗಿರ್ಬೋದು, ಈ ಶಿಕ್ಷಣ ಆಗಿರ್ಬೋದು, ಅಥವಾ ಈ ಆಡಳಿತಗಳ ಸೇವೆಗಳನ್ನ ನಾವು ಗ್ರಾಮೀಣ ಮಟ್ಟದಲ್ಲೂ ಕೂಡ ಒಂದು ವಿಸ್ತರಿಸುವ ಮತ್ತು ವಿತರಣೆ ಮಾಡುವಂತಹ ಕೆಲಸವನ್ನ ಈ ಭಾರತ್ ನೆಟ್ ಯೋಜನೆ ಅನ್ನುವಂಥದ್ದು ಮಾಡಿರುತ್ತೆ. ಅಂಡ್ ಈ ನಿಮ್ಗೆ ಅವಾಗಲೇ ಹೇಳಿದಾಗೆ 2.5 ಲಕ್ಷ ಗ್ರಾಮ ಪಂಚಾಯತ್ಗಳನ್ನ ಒಂದು ಸಂಪರ್ಕಿಸುವಂತಹ ಗುರಿಯನ್ನ, ಅಂದ್ರೆ ಬ್ರಾಡ್ಬ್ಯಾಂಡ್ ಸಂಪರ್ಕಗಳೇನಿರುತ್ತೆ ಸೊ ಅದನ್ನ ಸಂಪರ್ಕಿಸುವಂತಹ ಗುರಿಯನ್ನ ಅನ್ನುವಂಥದ್ದು. ಅಂಡ್ ಈ ಯೋಜನೆ ಅನುಷ್ಠಾನಗಳು ಬಂದಾಗ 3 ಹಂತದಲ್ಲಿ ಅನುಷ್ಠಾನವನ್ನ ನೋಡ್ತಾ ಬರ್ತೀವಿ. ಮೊದಲ ಹಂತ ಬಂದು ಆಪ್ಟಿಕಲ್ ಫೈಬರ್ ಕೇಬಲ್ಗಳನ್ನ ಮತ್ತು ಆಲ್ರೆಡಿ ಅಸ್ತಿತ್ವದಲ್ಲಿರುವಂತಹ ಮೂಲಸೌಕರ್ಯಗಳನ್ನ ಬಳಸ್ಕೊಂಡು 1 ಲಕ್ಷಕ್ಕೂ ಹೆಚ್ಚು ನಮಗೆ ಬ್ರಾಡ್ಬ್ಯಾಂಡ್ ಏನು ಸಂಪರ್ಕಗಳನ್ನ ಅದು ಗ್ರಾಮ ಪಂಚಾಯತ್ಗಳು ಸಂಪರ್ಕ ಮಾಡಲಾಗುತ್ತೆ. ಇದನ್ನು ಆಲ್ರೆಡಿ ನಾವು ಸಾಧನೆ ಮಾಡಲಾಗಿದೆ. 2017ರಲ್ಲಿ ಕೂಡ ನಮಗೆ ಈ ಒಂದು ಲೈಕ್ ಏನು ಹಂತ ಒಂದನ್ನು ನಾವು ಆಲ್ರೆಡಿ ಪೂರ್ಣಗೊಳ್ಳಲಾಗಿದೆ. ಇನ್ನು ಹಂತ 2 ಬಂದು ರಾಜ್ಯ ಸರ್ಕಾರಗಳು ಮತ್ತು ಖಾಸಗಿ ಸಂಸ್ಥೆಗಳ ಒಂದು ಸಹಯೋಗದೊಂದಿಗೆ ಆಪ್ಟಿಕಲ್ ಫೈಬರ್ ಆಗಿರ್ಬೋದು, ರೇಡಿಯೋ ಆಗಿರ್ಬೋದು, ಉಪಗ್ರಹ ತಂತ್ರಜ್ಞಾನಗಳನ್ನ ಬಳಸಿಕೊಂಡು 1.5 ಲಕ್ಷಕ್ಕೂ ಹೆಚ್ಚು ಗ್ರಾಮ ಪಂಚಾಯತ್ಗಳ ಒಂದು ವಿಸ್ತರಿಸುವಂಥದ್ದು. ಈ ಹಂತ ಇನ್ನು ಕಾರ್ಯಾಚರಣೆಯಲ್ಲಿದೆ ಅನ್ನುವಂಥದ್ದು ಅಥವಾ ಕಾರ್ಯಾಚರಣೆ ಹಂತದಲ್ಲಿದೆ ಅನ್ನುವಂಥದ್ದು. ಹಂತ 3 ಬಂದು 5G ತಂತ್ರಜ್ಞಾನಗಳನ್ನ ಸಂಯೋಜಿಸುವಂಥದ್ದಾಗಿರ್ಬೋದು ಅಥವಾ ಬ್ಯಾಂಡ್ ವಿಡ್ತ್ ಹೆಚ್ಚಿಸುವಂಥದ್ದು, ಕೊನೆ ಮೈಲಿ ಸಂಪರ್ಕ ಅಂತ ಕರಿತೀವಿ, ಅಂದ್ರೆ ಲಾಸ್ಟ್ ಮೈಲ್ ಕನೆಕ್ಷನ್ ಅಂತ ನಾವು ಕರ್ಕೋತೀವಿ, ಅದರ ಮೇಲೆ ಹೆಚ್ಚು ಕೇಂದ್ರೀಕರಿಸುವಂಥದ್ದು. ಇದು ಕೂಡ ನಮ್ಗೆ ಇನ್ನೂ ಲೈಕ್ ಅಂಡರ್ ಪ್ರೋಸೆಸ್ನಲ್ಲಿ ಇರುವಂಥದ್ದು ನಾವು ನೋಡ್ಕೋತಾ ಬರ್ತೀವಿ. ಒಟ್ಟಾರೆಯಾಗಿ ಭಾರತ್ ನೆಟ್ ಯೋಜನೆಯನ್ನ 3 ಹಂತಗಳಲ್ಲಿ ಮಾಡಲಾಗುತ್ತೆ. ಒಂದನೇ ಹಂತವನ್ನ ಆಲ್ರೆಡಿ, ಯಾಕಂದ್ರೆ ಇರುವಂತಹ ಮೂಲ ಸೌಕರ್ಯಗಳನ್ನ ಬಳಸಿಕೊಂಡು 1 ಲಕ್ಷಕ್ಕೆ ಹೆಚ್ಚು ಗ್ರಾಮ ಪಂಚಾಯತಿಗಳನ್ನ ಸಂಪರ್ಕ ಮಾಡುವಂಥದ್ದು. ಅದರಿಂದ ಇದು ಈಸಿ ಆಗಿರೋದ್ರಿಂದ 2017ರಲ್ಲೇ ಇದನ್ನ ಆಲ್ರೆಡಿ ನಾವು ಕಂಪ್ಲೀಟ್ ಮಾಡಲಾಗಿದೆ. ಇನ್ನು ಹಂತ 2 ಮತ್ತು 3 ಕಾರ್ಯಾಚರಣೆಯಲ್ಲಿದೆ. ಅಂಡ್ ಇದನ್ನ ಒಂದು ಫಿನಾನ್ಸ್ ಯಾರು ಮಾಡ್ತಾರೆ, ಫಂಡ್ ಯಾರು ಮಾಡ್ತಾರೆ ಅಥವಾ ಇಂಪ್ಲಿಮೆಂಟ್ ಹೇಗೆ ನಡೆಯುತ್ತೆ ಅಂತ ಬಂದಾಗ, ಮೊದಲಿಗೆ ನಮಗೆ ಈ ಭಾರತ್ ನೆಟ್ ಯೋಜನೆಯನ್ನ ಪ್ರಾಥಮಿಕವಾಗಿ ಸಾರ್ವತ್ರಿಕ ಸೇವಾ ಭದ್ರತಾ ನಿಧಿ ಅಥವಾ ಬಾಧ್ಯತಾ ನಿಧಿ ಅಂತ ನಾವೇನ್ ಕರ್ಕೋತೀವಿ, ಅದನ್ನ ನಿಧಿಯನ್ನ ಬದಲಾಯಿಸುವ ನಿಧಿಯಾದಂತಹ ಒಂದು ಡಿಜಿಟಲ್ ಭಾರತ್ ನಿಧಿ ಅನ್ನೋದ್ರ ಮೂಲಕ ಹಣವನ್ನ ನೀಡಲಾಗತ್ತೆ. ಅಂದ್ರೆ ಈ ಯೋಜನೆಗೆ ಬೇಕಾದಂತಹ ನಿಧಿಯನ್ನ ಡಿಜಿಟಲ್ ಭಾರತ್ ನಿಧಿ ಮೂಲಕ ನಾವು ಪಡೆಯಲಾಗತ್ತೆ. ಈ ಯೋಜನೆಯನ್ನ ಭಾರತೀಯ ಕಂಪನಿಗಳ ಒಂದು ಕಂಪನಿಗಳ ಕಾಯ್ದೆ 1956ರ ಅಡಿಯಲ್ಲಿ ಸಂಯೋಜಿಸಲಾದಂತಹ ವಿಶೇಷ ಉದ್ದೇಶದ ವಾಹನ, ಸ್ಪೆಷಲ್ ಪರ್ಪಸ್ ವೆಹಿಕಲ್ಸ್ ಅಂತ ನಾವೇನ್ ಕರಿತೀವಿ, ಅಂಡ್ ಭಾರತ್ ಬ್ರಾಡ್ಬ್ಯಾಂಡ್ ನೆಟ್ವರ್ಕ್ ಲಿಮಿಟೆಡ್ಗಳ ಮೂಲಕ ಕಾರ್ಯಗತಗೊಳಿಸುವಂಥದ್ದು, ಇಂಪ್ಲಿಮೆಂಟ್ ಮಾಡುವಂಥದ್ದು ಗೊತ್ತಿರಬೇಕಾಗತ್ತೆ. ಅದರ ಜೊತೆಗೆ ಈ ಒಂದು ಭಾರತ ಸಂಚಾರ್ ಲಿಮಿಟೆಡ್ ನೆಟ್ವರ್ಕ್ನ ಕಾರ್ಯಾಚರಣೆ ಮತ್ತು ನಿರ್ವಹಣೆಗಾಗಿ ಯೋಜನಾ ನಿರ್ವಹಣಾ ಸಂಸ್ಥೆಯಾಗಿ ನಿಮಗೂ ಕೂಡ ಕಾರ್ಯನಿರ್ವಹಿಸಿ ಅಂತ ನಿಮಗೆ ಗೊತ್ತು. ಅಂಡ್ ಪ್ರಸ್ತುತ ಕರೆಂಟ್ ಏನಿದೆ ಅಥವಾ ಲೈಕ್ ಈ ಒಂದು ಪ್ರಸ್ತುತವಾದಂತಹ ಸ್ಥಿತಿಗತಿಗಳು ಏನಿದೆ ನೋಡ್ತಾ ಬಂದಾಗ 2025ರ ವೇಳೆಗೆ, ಅಂದ್ರೆ ಈ ವರ್ಷದ ವೇಳೆಗೆ ನಮಗೆ ಭಾರತ್ ನೆಟ್ ಯೋಜನೆ ಅಡಿನಲ್ಲಿ ಸುಮಾರು 2.18 ಲಕ್ಷ ಗ್ರಾಮ ಪಂಚಾಯತ್ಗಳಿಗೆ ಈ ಸೇವೆಯನ್ನ ಕೊಡಲಾಗಿದೆ. ಅಂಡ್ ಈ ಒಂದು 2025ರ ವೇಳೆಗೆ ಒಟ್ಟು ಆಪ್ಟಿಕಲ್ ಫೈಬರ್ ಕೇಬಲ್ ಉದ್ದವು 42 ಲಕ್ಷ ರೂಟ್ ಕಿಲೋಮೀಟರ್ಗಳಷ್ಟು ಹೊಂದಿದೆ ಅನ್ನುವಂಥದ್ದು. ಆ ಮೂಲಕ 12 ಲಕ್ಷಕ್ಕೂ ಹೆಚ್ಚು ಫೈಬರ್ ಟು the home ಅಂತ ನಾವೇನ್ ಕರಿತೀವಿ ಆ ಸಂಪರ್ಕವನ್ನ ನೀಡಲಾಗಿದೆ. ಅಂಡ್ 1 ಲಕ್ಷಕ್ಕೂ ಹೆಚ್ಚು ವೈಫೈ ಹಾಟ್ಸ್ಪಾಟ್ಗಳನ್ನು ಕೂಡ ನಮಗೆ ನೀಡಲಾಗಿದೆ ಅನ್ನುವಂಥದ್ದನ್ನ ಗೊತ್ತಿರಬೇಕು. ಈ ಭಾರತ್ ನೆಟ್ ಯೋಜನೆಯಿಂದಾಗುವಂತಹ ಪರಿಣಾಮಗಳು ಏನೇನೇನು ಅಂತ ನೋಡ್ತಾ ಬಂದಾಗ ಮೊದಲಿಗೆ ಪಾಸಿಟಿವ್ ಜಾಸ್ತಿ ಇದಾವೆ. ಈ ಪಾಸಿಟಿವ್ ಯೋಜನೆಗಳಲ್ಲಿ ಮೊದಲಿಗೆ ಬರುವಂಥದ್ದು ಡಿಜಿಟಲ್ ಸೇರ್ಪಡೆ, ಅಂದ್ರೆ ಡಿಜಿಟಲ್ ಇಂಟಿಗ್ರೇಷನ್ ಅಂತ ಕರ್ಕೋತೀವಿ. ಸೊ ಅಂದ್ರೆ ದೂರದ ಈ ಯೋಜನೆಯಿಂದಾಗಿ ದೂರದಲ್ಲಿರುವಂತಹ ಗ್ರಾಮೀಣ ಪ್ರದೇಶದ ಹಳ್ಳಿಗಳನ್ನು ಕೂಡ ಹೈ ಸ್ಪೀಡ್ ಇಂಟರ್ನೆಟ್ಗೆ ಕನೆಕ್ಟ್ ಮಾಡುವಂತಹ ಆ ಮೂಲಕ ಈ ಅಥವಾ ಎಲೆಕ್ಟ್ರಾನಿಕ್ ಏನು ಲೈಕ್ ಆಡಳಿತ ಸೇವೆಗಳಾಗಿರ್ಬೋದು, ಆನ್ಲೈನ್ ಶಿಕ್ಷಣ ಆಗಿರ್ಬೋದು, ಟೆಲಿಮೆಡಿಸಿನ್ಗಳಾಗಿರ್ಬೋದು, ಇಂತಹ ಒಂದು ಮೂಲ ಸೌಕರ್ಯಗಳಿಗೆ ಅಥವಾ ಏನು ಸೌಲಭ್ಯಗಳಿಗೆ ಗ್ರಾಮ ಭಾಗದ ಜನರನ್ನು ಕೂಡ ಪ್ರವೇಶಿಸುವಂತೆ ನೋಡ್ಕೊಳ್ಳುವಂಥದ್ದು. ಇದರ ಜೊತೆಗೆ ಡಿಜಿಟಲ್ ಇಂಡಿಯಾ ಕಾರ್ಯಕ್ರಮದಂತಹ ಉಪಕ್ರಮಗಳನ್ನ ಭಾರತ್ ನೆಟ್ ಮೂಲ ಸೌಕರ್ಯಗಳಲ್ಲಿ ಅಭಿವೃದ್ಧಿ ಹೊಂದುವಂತೆ ನೋಡ್ಕೊಳ್ಳುವಂಥದ್ದು. ಆರ್ಥಿಕ ಅವಕಾಶಗಳು ಅಂತ ಕರ್ಕೋತೀವಿ. ಆರ್ಥಿಕ ಅವಕಾಶಗಳು ಅಂತ ಬಂದಾಗ ಇಂಟರ್ನೆಟ್ ಮೂಲಕ ನಮಗೆ ಗ್ರಾಮೀಣ ಸಮುದಾಯಗಳಲ್ಲಿ ಡಿಜಿಟಲ್ ವಾಣಿಜ್ಯವನ್ನ ಭಾಗವಹಿಸುವಂಥದ್ದು ಅಥವಾ ಹೆಚ್ಚಳ ಮಾಡುವಂಥದ್ದು, ಹಣಕಾಸು ಸೇವೆಗಳಿಗೆ ಪ್ರವೇಶವನ್ನು ನೀಡುವಂಥದ್ದು, ಒಂದು ಫಿನಾನ್ಷಿಯಲ್ ಸರ್ವಿಸಸ್ ಅಂತ ನಾವೇನ್ ಕರೆಯೋದು ಅದಕ್ಕಾಗಿರ್ಬೋದು, ಅಥವಾ ಎಂಟರ್ಪ್ರಿನರ್ಶಿಪ್ಗೆ ಹೆಚ್ಚಿನ ಒಂದು ಅವಕಾಶವನ್ನ ನೀಡುವಂಥದ್ದನ್ನ ಅನ್ವೇಷಣೆ ಮಾಡೋದ್ರ ಮೂಲಕ ನಮಗೆ ಆರ್ಥಿಕ ಅವಕಾಶಗಳನ್ನ ಕೊಡುವಂಥದ್ದು. ಅಂಡ್ ಇಂಟರ್ನೆಟ್ಗಳ ಮೂಲಕ ನಿಮಗೆಲ್ಲ ಗೊತ್ತಿರೋ ಹಾಗೆ ಶಿಕ್ಷಣ ಮತ್ತು ಆರೋಗ್ಯ ಸೇವೆಗೆ ತುಂಬಾನೇ ಹೆಚ್ಚು ಇಂಪಾರ್ಟೆನ್ಸ್ ಅನ್ನು ಕೊಡ್ಬೋದು. ಯಾಕೆಂದ್ರೆ ಡಿಜಿಟಲ್ ತರಗತಿಯ ಕೊಠಡಿಗಳಾಗಿರ್ಬೋದು, ಡಿಜಿಟಲ್ ಆನ್ಲೈನ್ ಕ್ಲಾಸಸ್ ಆಗಿರ್ಬೋದು, ಅಥವಾ ಈ ಲೈಕ್ ಟೆಲಿ ಹೆಲ್ತ್ ಅಂತ ಕರ್ಕೋತೀವಿ, ಇವನ್ನೆಲ್ಲವೂ ಕೂಡ ಗ್ರಾಮೀಣ ಪ್ರದೇಶಗಳಲ್ಲಿ ಇರುವಂತಹ ಪ್ರದೇಶಗಳಿಗೆ ತುಂಬಾನೇ ಹೆಲ್ಪ್ ಆಗುತ್ತೆ. ಅಂಡ್ ಅದ್ರ ಜೊತೆಗೆ ಸ್ಥಳೀಯ ಆಡಳಿತವನ್ನ ಸಬಲೀಕರಣಗೊಳಿಸುವಂಥದ್ದು, ಅಂದ್ರೆ ಗ್ರಾಮ ಪಂಚಾಯತ್ಗಳು ಈ ಆಡಳಿತ ಯೋಜನೆಗಳನ್ನ ಕಾರ್ಯಗತಗೊಳಿಸುವ ಒಂದು ಮೂಲಕ ಪಾರದರ್ಶಕತೆ, ದಕ್ಷತೆ ಮತ್ತು ಸಾರ್ವಜನಿಕ ಸೇವೆಗಳಲ್ಲಿ ನಾಗರಿಕರನ್ನು ತೊಡಗಿಸಿಕೊಳ್ಳುವಿಕೆಯನ್ನು ಸುಧಾರಿಸೋದ್ರ ಮೂಲಕ ಭಾರತ್ ನೆಟ್ ಅನ್ನು ಬಳಸ್ಕೊಳ್ಳೋದ್ರಿಂದಾಗಿ ನಮಗೆ ಒಂದು ಭೂ ಲೆವೆಲ್ ಅಲ್ಲಿ ಅಂದ್ರೆ ಏನು ಲೈಕ್ ಸ್ಥಳೀಯ ಮಟ್ಟದಲ್ಲಿ ಆಡಳಿತವನ್ನ ಸಬಲೀಕರಣ ಮಾಡುವಂಥದ್ದು ಕೂಡ ಈ ಭಾರತ್ ನೆಟ್ನ ಒಂದು ಯೋಜನೆಯ ಒಂದು ಕ್ರಮವಾಗಿರುತ್ತೆ. ಸೊ ಇದಿಷ್ಟು ಅನ್ನೋ ಒಂದು ಇದಕ್ಕೆ ಸಂಬಂಧಪಟ್ಟಿರುವಂಥದ್ದು. ಇನ್ನೊಂದು ನಿಮಗೆಲ್ಲ ಗೊತ್ತಿರೋ ಹಾಗೆ ಲೈಕ್ KFN ಅಂತ ಕರಿತೀವಿ, ಅಂದ್ರೆ ಕೇರಳ ಫೈಬರ್ ಆಪ್ಟಿಕ್ ನೆಟ್ವರ್ಕ್ ಅಂತ ಕರ್ಕೋತೀವಿ. ಅಂದ್ರೆ ತನ್ನದೇ ಆದಂತಹ ಒಂದು ಬ್ರಾಡ್ಬ್ಯಾಂಡ್ ಸೇವೆಯನ್ನ ಹೊಂದಿರುವಂತಹ ಏಕೈಕ ರಾಜ್ಯ ಅಂದ್ರೆ ಅದು ಕೇರಳ ಆಗಿರುತ್ತೆ. ಕೇರಳ ಆಲ್ರೆಡಿ ಎಲ್ಲಾ ಗ್ರಾಮ ಪಂಚಾಯತ್ಗಳನ್ನು ಕೂಡ ಕನೆಕ್ಟ್ ಮಾಡಿದೆ. ಅಂದ್ರೆ ಈ ಯೋಜನೆ ಅಂಡರ್ನಲ್ಲಿ ಆಲ್ರೆಡಿ ಕೇರಳ ಎಲ್ಲಾ ಗ್ರಾಮ ಪಂಚಾಯತ್ಗಳನ್ನು ಇರುವಂತಹ, ಕೇರಳ ರಾಜ್ಯದಂತ ಇರುವಂತಹ ಎಲ್ಲಾ ಗ್ರಾಮ ಪಂಚಾಯತ್ಗಳಿಗೂ ಕೂಡ ಇಂಟರ್ನೆಟ್ ಕನೆಕ್ಷನ್ ಅನ್ನ ಕೊಟ್ಟಿದೆ. ಆ ಮೂಲಕ ಲೈಕ್ ಹೆಚ್ಚು ಹೆಚ್ಚು ಅಂತರ್ಗತಗೊಳಿಸುವಿಕೆ, ಇಂಟಿಗ್ರೇಷನ್ ಅಂತ ನಾವು ಕರಿತೀವಿ, ಅದಾಗಿರ್ಬೋದು ಅಥವಾ ಆರ್ಥಿಕ ಸೇರ್ಪಡೆಗಳಾಗಿರ್ಬೋದು, ಇರುವಂತಹ ಸೇವೆಗಳನ್ನ ಎಲ್ಲರಿಗೂ ಕೂಡ ಉತ್ತಮವಾಗಿ ಜನರ ಒಂದು ಬಾಗಿಲಿಗೆ ತಲುಪಿಸುವಂತಹ ಕೆಲಸವನ್ನ ಮಾಡ್ತಾ ಬಂದಿದೆ ಅನ್ನುವಂಥದ್ದನ್ನು ನಾವು ನೋಡ್ತಾ ಬಂದಿರ್ತೀವಿ. ಇದಕ್ಕೆ ಬೆಸ್ಟ್ ಮಾಡೆಲ್ ಆಗಿ ನಮಗೆ ಕೇರಳ ಮಾಡೆಲ್ ಅನ್ನು ಕೂಡ ನೀವು ಆನ್ಸರ್ ಅಲ್ಲಿ ಬರಿತಾ ಬರ್ಬೋದು. ಇದಿಷ್ಟು ಏನು ಭಾರತ್ ನೆಟ್ ಸಂಬಂಧಪಟ್ಟಂತ ಮಾಹಿತಿ. ಈ ಮಾಹಿತಿ ಇಷ್ಟ ಆಗುತ್ತೆ ಅಂತ ಭಾವಿಸ್ತಾ ಈ ವಿಡಿಯೋ ನಿಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you.